ಕೋಲ್ಡ್ ಡ್ರಿಂಕ್ಸ್ ಅಂಗಡಿಗೆ ಕನ್ನ ಹಾಕಿದ ಕಳ್ಳರು ಕ್ಯಾಶ್ ಬಾಕ್ಸ್ ಅನ್ನೇ ಹೊತ್ತೊಯ್ದಿದ್ದಾರೆ. ಅಂಗಡಿಯ ಹಂಚುಗಳನ್ನು ಸರಿಸಿ ಕೆಳಗಿಳಿದು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ.
ಮಳೆಗಾಲ ಪ್ರಾರಂಭವಾಗುತ್ತಿದ್ದಂತೆ ತಾಲೂಕಿನಲ್ಲಿ ಮತ್ತೆ ಕಳ್ಳರ ಕೈಚಳಕ ಮುಂದುವರೆದಂತಿದ್ದು, ಬೈಕ್ ಕಳ್ಳತನ, ಅಂಗಡಿ ಕಳ್ಳತನದಂತಹ ಕೃತ್ಯಕ್ಕೆ ಮುಂದಾಗುತ್ತಿದ್ದಾರೆ. ಪಟ್ಟಣದ ಬಂಡಿ ಬಜಾರ್ನಲ್ಲಿ ಹನುಮಾನ್ ಕೋಲ್ಡ್ ಡ್ರಿಂಕ್ಸ್ ಹೆಸರಿನಲ್ಲಿ ಬಬ್ರುವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಹೋದರರು ಶುಚಿ ರುಚಿಯಾದ ತಂಪು ಪಾನೀಯ ಮತ್ತು ಜ್ಯೂಸ್ ತಯಾರಿಸಿ ಗ್ರಾಹಕರ ಪ್ರೀತಿ ವಿಶ್ವಾಸ ಗಳಿಸಿ ಕಳೆದ ಅನೇಕ ವರ್ಷಗಳಿಂದ ಕಷ್ಟಪಟ್ಟು ದುಡಿದು ತಮ್ಮ ಸಂಸಾರ ನಿಭಾಯಿಸುತ್ತಿದ್ದರು. ಜೂನ್ 24ರ ಸೋಮವಾರ ಎಂದಿನಂತೆ ವ್ಯಾಪಾರ ವಹಿವಾಟು ಮುಗಿಸಿ ರಾತ್ರಿ ಅಂಗಡಿ ಲಾಕ್ ಮಾಡಿ ಹೋಗಿದ್ದರಾದರೂ ಬೆಳಕು ಹರಿಯುವುದರೊಳಗೆ ಅವರ ಅಂಗಡಿ ಕಳ್ಳತನವಾಗಿದ್ದು, ಬಂದು ನೋಡುವಷ್ಟರಲ್ಲಿ ಕ್ಯಾಶ್ ಬಾಕ್ಸ್ ಅನ್ನೇ ಕಳ್ಳರು ಹೊತ್ತೊಯ್ದಿರುವುದು ಕಂಡುಬಂದಿದೆ. ಅಂಗಡಿಯ ವಿದ್ಯುತ್ ಬಿಲ್ ತುಂಬಲು ಕಷ್ಟಪಟ್ಟು ಕೂಡಿಟ್ಟಿದ್ದ ಹಣ ಹಾಗೂ ಇತರೆ ಅಲ್ಪ ಪ್ರಮಾಣದ ಹಣ ಅದರಲ್ಲಿ ಇತ್ತಲ್ಲದೆ ಎಟಿಎಂ ಕಾರ್ಡ್ ಮತ್ತಿತರ ಕೆಲ ದಾಖಲೆ ಪತ್ರಗಳು ಇದ್ದವು ಎನ್ನುತ್ತಾರೆ ಅಂಗಡಿ ಮಾಲೀಕರು. 112 ತುರ್ತು ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು. ಅಂಗಡಿಯ ಹಂಚುಗಳನ್ನ ಸರಿಸಿ ಕೆಳಗಿಳಿದು ಅಂಗಡಿಯ ದೊಡ್ಡ ಫ್ರೀಜರ್ ಮೇಲೆ ಇಟ್ಟಿದ್ದ ಕ್ಯಾಶ್ ಬಾಕ್ಸ್ ಅನ್ನೇ ಕದ್ದೊಯ್ದಿದ್ದಾರೆ ಎನ್ನಲಾಗಿದೆ. ಕಳ್ಳರು ಬಂದು ಹೋಗಿರುವ ದೃಶ್ಯಾವಳಿಯ ತುಣುಕು ಬ್ಯಾಂಕಿನ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿರುವ ಸಾಧ್ಯತೆ ಕೇಳಿಬಂದಿದೆ. ಸ್ಥಳೀಯರೇ ಈ ಕೃತ್ಯ ಮಾಡಿರಬಹುದೇ ಅಥವಾ ಇತರರೊಂದಿಗೆ ಶಾಮೀಲಾಗಿರಬಹುದೇ, ಇಲ್ಲವೇ ಹೊರಗಿನ ಕಳ್ಳರೇ ಈ ಕೃತ್ಯ ಎಸಗಿರಬಹುದೇ ಎಂಬ ಕುರಿತು ಪೊಲೀಸ್ ತನಿಖೆಯಿಂದ ತಿಳಿದು ಬರಬೇಕಿದ್ದು, ಪೊಲೀಸರು ಕಳ್ಳತನ ಪ್ರಕರಣ ಭೇದಿಸಿಯಾರೇ ಕಾದು ನೋಡಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.